ಸಿಂಪಲ್ಲಾಗಿ ಸ್ಲೀವ್ಸ್ಗೆ ಡೈಮಂಡ್ ಶೇಪ್ನ ಹೇಗೆ ಕೊಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಕ್ಯಾನ್ವಾಸ್ ಬಟ್ಟೆಯಲ್ಲಿ ಕಟ್ ಮಾಡಿ ನಾನು ಲೈನಿಂಗ್ನ ಹಚ್ಚಿಟ್ಕೊಂಡಿದ್ದೆ. ಡೈಮಂಡ್ ಶೇಪಿಗೆ ಹಚ್ಚಿಟ್ಕೊಂಡು ನಂತರ ಸ್ಲೀವ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೇ ಮಧ್ಯೆ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಇದನ್ನು ಎರಡು ಶೇಪ್ನು ಡೈಮಂಡ್ ಶೇಪ್ನ ಅಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೀಟಾಗಿ ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಡಬಲ್ ಸ್ಟಿಚ್ ಹಾಕೊಳ್ಳಿ. ಅವಾಗ ಏನಾಗುತ್ತೆ, ಎಲ್ಲೂ ನಿಮಗೆ ಸ್ಟಿಚಿಂಗು ಪ್ರಾಬ್ಲಮ್ ಆಗೋದಿಲ್ಲ. ನೀಟಾಗಿ ಸ್ಲೀವ್ಸಲ್ಲಿ ಚೆನ್ನಾಗಿ ಕಾಣುತ್ತೆ ಲುಕ್ಕಾಗಿ. ಆಮೇಲೆ ಸ್ಟಿಚಿಂಗ್ ಕೂಡ ಎಲ್ಲೂ ಗ್ಯಾಪು ಕಾಣೋದಿಲ್ಲ. ನಂತರ ಏನು ಮಾಡಬೇಕು, ಅದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಒಳಗಡೆ ಕ್ಯಾನ್ವಾಸ್ ಏನು ಬಟ್ಟೆ ಇರುತ್ತೆ ಅದನ್ನು ಮೇಲೆ ಕಾಲು ಇಂಚ್ ಬಿಟ್ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನೋಡಿ, ಸ್ಲೀವ್ಸ್ನ ಅಟ್ಯಾಚ್ ಮಾಡಿರ್ತೀವಿ. ಎಷ್ಟು ಚೆನ್ನಾಗಿ ಸಿಂಪಲ್ ಬ್ಲೌಸ್ಗೆ ನಾನು ಡಬಲ್ ಡೈಮಂಡ್ ಶೇಪ್ನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ಲಾಗಿದ್ರೂ ಗ್ರ್ಯಾಂಡಾಗಿ ಕಾಣುತ್ತೆ. Thank you watching. Thank you friends.